ಹೊಸ ವರ್ಷದಂದೇ ಉಡುಪಿ ಗ್ರಾಮ ಪಂಚಾಯತ್ ಕಚೇರಿಯೊಂದಕ್ಕೆ ಬೀಗ ಹಾಕಿದ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಭ್ರಷ್ಟಾಚಾರ ಮುಚ್ಚಿ ಹಾಕೋದಕ್ಕೆ ಹೈ ಡ್ರಾಮಾ ನಡೆಸಲಾಗಿದೆ ಅನ್ನೋ ಆರೋಪ ಕೇಳಿ ಬಂದಿದೆ. ಇದರೊಂದಿಗೆ ರಾಜೀನಾಮೆ ನೀಡಿದ ಸಿಬ್ಬಂದಿಗಳು ಕರ್ತವ್ಯಕ್ಕೂ ಹಾಜರಾಗಿದ್ದಾರೆ.
ಹೊಸ ವರ್ಷದಂದು ಉಡುಪಿಯ ಬೈರಂಪಳ್ಳಿ ಗ್ರಾಮ ಪಂಚಾಯತ್ನಲ್ಲಿ ವಿಚಿತ್ರ ಘಟನೆಯೊಂದು ನಡೆದಿತ್ತು. ವರ್ಷದ ಪ್ರಾರಂಭದ ದಿನ ಹುಮ್ಮಸ್ಸಿನಿಂದ ಆರಂಭವಾಗಬೇಕಿದ್ದ ಗ್ರಾಮ ಪಂಚಾಯತ್ ಕಚೇರಿಗೆ ಬೀಗ ಹಾಕಲಾಗಿತ್ತು. ತಮ್ಮ ಕೆಲಸಗಳಿಗಾಗಿ ಕಚೇರಿಗೆ ಆಗಮಿಸಿದ್ದ ಗ್ರಾಮಸ್ಥರು ಸಿಬ್ಬಂದಿಗಳನ್ನ ಕಾದು ಕಾದು ಸುಸ್ತಾಗಿದ್ರು. ನೆತ್ತಿ ಮೇಲೆ ಸೂರ್ಯ ಬರೋ ಮಧ್ಯಾಹ್ನದ ವೇಳೆ ಸ್ವತಃ ತಾಲೂಕು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಂದು ಕಚೇರಿಯ ಬಾಗಿಲು ತೆರೆಯೋ ಹಂತಕ್ಕೂ ಈ ಪ್ರಕರಣ ತಲುಪಿತ್ತು. ಅರ್ಥಾತ್ ಬಾಗಿಲು ತೆರೆದು ಕರ್ತವ್ಯ ನಿರ್ವಹಿಸಬೇಕಾದ ಸಿಬ್ಬಂದಿ ರಾಜೀನಾಮೆ ನೀಡಿದ್ರು. ಇಷ್ಟೇ ಅಲ್ಲ, ಬೈರಂಪಳ್ಳಿ ಪಿಡಿಒ ಮತ್ತು ಸದಸ್ಯ ಸಂತೋಷ್ ಎಂಬುವವರ ವಿರುದ್ಧ ಮಾನಸಿಕ ಒತ್ತಡ ಮತ್ತು ಕಿರುಕುಳದ ಆರೋಪವೆಸಗಿದ್ರು. ಆದರೆ ಕರಾವಳಿಯಾದ್ಯಂತ ಸಂಚಲನ ಸೃಷ್ಟಿಸಿದ್ದ ಈ ಪ್ರಕರಣಕ್ಕೆ ಹೊಸದೊಂದು ತಿರುವು ಲಭಿಸಿದೆ. ಅಸಲಿಗೆ ಜನವರಿ 1, 2025ರಂದು ಬೈರಂಪಳ್ಳಿ ಗ್ರಾಮ ಪಂಚಾಯತ್ನಲ್ಲಿ ನಡೆದಿದ್ದು ಭ್ರಷ್ಟಾಚಾರ ಮುಚ್ಚಿ ಹಾಕಲು ನಡೆಸಿದ ಹೈಡ್ರಾಮಾ ಎಂದು ಆರೋಪಿಸಲಾಗಿದೆ. ಬೈರಂಪಳ್ಳಿ ಗ್ರಾಮ panchayat bill collector Shrimati Sumana, clerk Vasanthi, pump ಚಾಲಕ ಮನೋಹರ್ ರಾಜೀನಾಮೆ ನೀಡಿದ ಸಿಬ್ಬಂದಿಗಳು. ಪಂಚಾಯತ್ ಪಿಡಿಒ ಮತ್ತು ಸದಸ್ಯ ಸಂತೋಷ್ ವಿರುದ್ಧ ಕಿರುಕುಳ ಹಾಗೂ ಮಾನಸಿಕ ಒತ್ತಡದ ಆರೋಪವನ್ನು ಮಾಡಿದ್ರು. ಆದರೆ ಇದಕ್ಕೆ ಆರೋಪ ಹೊತ್ತ ಸದಸ್ಯ ಸಂತೋಷ್ ಸಿಬ್ಬಂದಿಗಳ ವಿರುದ್ಧ ಭ್ರಷ್ಟಾಚಾರ ಆರೋಪ ಮಾಡಿದ್ದಾರೆ. ಬೀಗ ಕೇಳಿದ್ರು ಕೊಡದ ಸಿಬ್ಬಂದಿ ಶಾಸನಬದ್ಧವಾದ ಕಚೇರಿಯಲ್ಲಿ ಕುಕೃತ್ಯ ಎಸಗಿದ್ದಾರೆ. ಇದಕ್ಕೆ ಮೂಲ ಕಾರಣ ಲೋಕಾಯುಕ್ತಕ್ಕೆ ನೀಡಲಾಗಿರುವ ಹಗರಣಗಳ ದೂರು ಎಂದು ಆರೋಪಿಸಲಾಗಿದೆ.
ಬೈರಂಪಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹೊಸ ವರ್ಷದ ನೂತನ ಉಲ್ಲಾಸದೊಂದಿಗೆ ಗ್ರಾಮ ಪಂಚಾಯತ್ ಯಾವ ಅಭಿರುಚಿಯೊಂದಿಗೆ ಅದು ಪ್ರಾರಂಭ ಆಗಬೇಕಿತ್ತು, ಅದನ್ನು ಬಿಟ್ಟು ಕೆಲವು ರಾಜಕೀಯ ವ್ಯಕ್ತಿಗಳ ಹುನ್ನಾರ ಮತ್ತು ಕೆಲವು ಭ್ರಷ್ಟ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಒಂದು ಕೃತ್ಯದಿಂದಾಗಿ, ಆ ಯೋಜನೆಗಳಿಂದಾಗಿ 1ನೇ ತಾರೀಕಿಗೆ ಹೊಸ ವರ್ಷದ ಪ್ರಥಮ ದಿನದಂದೇ 10 ಗಂಟೆಯಿಂದ 12 ಗಂಟೆ ತನಕ ಬೀಗವನ್ನು ಹಾಕಿ ನಮ್ಮ ಹಾಲಿ ಅಧ್ಯಕ್ಷರಾದ ಪ್ರಸಾದ್ ಮಲ್ಯರವರು ಬೀಗವನ್ನು ತನ್ನ ಮನೆಯಲ್ಲಿ ಇಟ್ಟುಕೊಂಡು ಸಿಬ್ಬಂದಿ ಹೋಗಿ ಬೀಗವನ್ನು ಕೇಳಿದಾಗ ಬೀಗವನ್ನು ಕೊಡದೆ ಶಾಸನಬದ್ಧವಾದ ಸ್ಥಳೀಯ ಆಡಳಿತಕ್ಕೆ ಬಾಗಿಲನ್ನು ಮುಚ್ಚುವಂಥ ಒಂದು ಕುಕೃತ್ಯವನ್ನು ಅವರು ಮಾಡಿರ್ತಾರೆ. ಇದು ಕಾನೂನು ಬಾಹಿರ ಹಾಗೂ ಅಕ್ಷಮ್ಯ ಅಪರಾಧ ಆಗಿರ್ತದೆ. ಇದಕ್ಕೆಲ್ಲದಕ್ಕೆ ಮೂಲ ಕಾರಣ 2024ರಿಂದ ಒಂದು ಹಗರಣಗಳ ಬಾಬ್ತು ಏನು ದೂರು ಮೇಲಧಿಕಾರಿಗಳಿಗೆ ಮತ್ತು ಲೋಕಾಯುಕ್ತಕ್ಕೆ ಹೋಗಿರ್ತದೆ, ಅದರ ತನಿಖೆ ಪ್ರಾರಂಭಗೊಂಡು ಒಂದು ಅಂತಿಮ ಹಂತವನ್ನು ತಲುಪ್ತಿರುವಾಗ ಮೇಲಧಿಕಾರಿಗಳಿಂದ ಬಂದ ವರದಿ ಪ್ರಕಾರ ನ್ಯೂನ್ಯತೆಗಳು ಮತ್ತು ಭ್ರಷ್ಟಾಚಾರ ಸಾರ್ವಜನಿಕರಿಗೆ ಬೇಕಾದ, ಸಾರ್ವಜನಿಕರಿಗೆ ಉಪಯೋಗ ಆಗಬೇಕಾದಂಥ ಹಣದ ಲೂಟಿಯಾಗಿದೆ. ಅದು ಸಾರ್ವಜನಿಕರ ದುಡ್ಡು. ಆ ಲೂಟಿಯ ವಿರುದ್ಧ ಕೊಟ್ಟ ಭ್ರಷ್ಟಾಚಾರ ದೂರಿನ ತನಿಖೆಯ ವರದಿ ಆ ಒಂದು ಹಣಗಳನ್ನು ಮರುಪಾವತಿ ಮಾಡುವಂಥ ಒಂದು ವರದಿಯಲ್ಲಿ ಇದ್ದ ಕಾರಣ ಆ ತನಿಖೆಯ ಹಾದಿ ತಪ್ಪಿಸಬೇಕು, ಆ ತನಿಖೆಗೆ ಸಂಬಂಧಿತ ದಾಖಲೆಗಳನ್ನು ನಾಶ ಮಾಡಬೇಕು ಅನ್ನೋ ಉದ್ದೇಶಕ್ಕಾಗಿ ನಮ್ಮ ಈಗಿನ PDO panchayat PDO ಸುಮನಾರವರನ್ನು ಅಲ್ಲಿಂದ ವರ್ಗಾವಣೆ ಮಾಡಿಸುವ ಹುನ್ನಾರಕ್ಕಾಗಿ ಈ ಹಿಂದೆ ಕೂಡ ಒಂದು 3 1 ವರ್ಷ 4 ತಿಂಗಳಿಂದ ಹಲವಾರು ಪ್ರಯತ್ನಗಳು ನಡೆದಿದ್ದಾವೆ. ಅದು ವಿಫಲರಾದ ಕಾರಣ ಈಗ ಸಿಬ್ಬಂದಿಗಳನ್ನು ಉಪಯೋಗಿಸಿಕೊಂಡು ಅದಕ್ಕೆ ಶಾಮೀಲಾಗಿ, ಯಾಕಂದರೆ ಈ ಎಲ್ಲ ಭ್ರಷ್ಟಾಚಾರದಲ್ಲಿ ಸಿಬ್ಬಂದಿಗಳದ್ದು ಕೂಡ ಸಿಂಹಪಾಲಿರ್ತದೆ, ಚುನಾಯಿತ ಕೆಲವು ಪ್ರತಿನಿಧಿಗಳದ್ದು ಕೂಡ ಇರ್ತದೆ. ಆದ ಕಾರಣ ಅವರನ್ನಲ್ಲಿ ವರ್ಗಾವಣೆ ಮಾಡಿದರೆ ನಮಗೆ ಬೇಕಾದ ರೀತಿಯಲ್ಲಿ ನಮಗೆ ಅನುಕೂಲಕರ ಭ್ರಷ್ಟಾಚಾರದ ವಾತಾವರಣ ನಿರ್ಮಿಸಬೇಕು ಅನ್ನೋ ಉದ್ದೇಶಕ್ಕಾಗಿ ಅವರ ವರ್ಗಾವಣೆಯ ಸಂಚನ್ನು ರೂಪಿಸಿಕೊಂಡು ಇಂತಹ ಒಂದು ಕುಕೃತ್ಯವನ್ನು ಅವರು ಮಾಡಿದ್ದಾರೆ.
ಪಂಚಾಯತ್ ಸದಸ್ಯ ಸಂತೋಷ್ ಆರೋಪದ ಅನ್ವಯ ಬೈರಂಪಳ್ಳಿ ಗ್ರಾಮ ಪಂಚಾಯತ್ನಲ್ಲಿ ಭ್ರಷ್ಟಾಚಾರ ನಡೆದಿದೆಯಂತೆ. ಭ್ರಷ್ಟಾಚಾರ ವಿರುದ್ಧದ ತನಿಖೆ ಅಂತಿಮ ಹಂತ ತಲುಪಿದ ಕಾರಣಕ್ಕೆ ಆಡಳಿತ ವರ್ಗ ಈ ಹೈಡ್ರಾಮಾ ನಡೆಸಿದೆಯಂತೆ. ಸಾರ್ವಜನಿಕರಿಗೆ ಉಪಯೋಗವಾಗಬೇಕಾದ ಹಣದ ಲೂಟಿಯಾಗಿದೆ. ಲೂಟಿ ಮಾಡಿದ ಹಣ ಮರುಪಾವತಿ ಮಾಡಬೇಕು ಅನ್ನೋ ಅಂಶ ತನಿಖಾ ವರದಿಯಲ್ಲಿತ್ತು. ಇದೇ ಕಾರಣದಿಂದ ತನಿಖೆಯ ಹಾದಿ ತಪ್ಪಿಸಿ ದಾಖಲೆಗಳನ್ನ ನಾಶಪಡಿಸುವ ಉದ್ದೇಶದಿಂದ ಈ ರೀತಿ ಪಿಡಿಒ ವಿರುದ್ಧ ಆರೋಪಿಸಲಾಗಿದೆ. ರಾಜೀನಾಮೆ ಕೊಟ್ಟ ಸಿಬ್ಬಂದಿ ಈಗಲೂ ಕೆಲಸ ಮಾಡುತ್ತಿದ್ದಾರೆ. ರಾಜೀನಾಮೆ ಕೊಟ್ಟು ಪುನಃ ಕೆಲಸಕ್ಕೆ ಸೇರಲು ಯಾವ ಆದೇಶವೂ ಬಂದಿಲ್ಲ, ಅನುಮತಿಯನ್ನ ಪಡೆದಿಲ್ಲ. 14,000 ಸಂಬಳ ಪಡೆಯುವ ಸಿಬ್ಬಂದಿ 70 ಲಕ್ಷದ ಬಂಗಲೆ ನಿರ್ಮಿಸುತ್ತಿದ್ದಾರೆ. ಇದನ್ನ ಪ್ರಶ್ನಿಸಿದ ಕಾರಣಕ್ಕೆ ಕಿರುಕುಳ ಎಂದು ಆರೋಪಿಸಲಾಗಿದೆ ಎಂದಿದ್ದಾರೆ.
ಅವರು ವಿವರಣೆ ಕೇಳಿ ನನಗೆ ಕೊಟ್ಟಿದ್ದಾರೆ ನೋಟಿಸ್. ನಾನು ಅದಕ್ಕೆ ಬರಹದ ಮೂಲಕ ಬರೆದು ಕೊಟ್ಟಿದ್ದೇನೆ. ಮಾನಸಿಕ ಕಿರುಕುಳ ಅಂದರೆ ನನಗೆ ಕಿರಿಕಿರಿ ಆಗ್ತದೆ ಕೆಲಸ ಮಾಡಲಿಕ್ಕೆ ಹೀಗೆಲ್ಲ ಆದರೆ.
ಮಾನಸಿಕ ಒತ್ತಡ.
ಮಾನಸಿಕ ಒತ್ತಡ ಅಂದರೆ ಕೆಲಸದ ಒತ್ತಡ ಜಾಸ್ತಿ ಉಂಟು. ಈಗ ಕೆಲವು ಸ್ಕೀಮ್ಗಳು ಬರ್ತಾ ಉಂಟು.
ರಾಜಕೀಯ ಕೆಸರೆರಚಾಟದ ನಡುವೆ ಸಿಬ್ಬಂದಿ ಪುನಃ ಕೆಲಸಕ್ಕೆ ಸೇರಿರುವುದು ಅನುಮಾನಕ್ಕೂ ಕಾರಣವಾಗಿದೆ. ಉಡುಪಿ ಜಿಲ್ಲಾಡಳಿತ ಮಧ್ಯಪ್ರವೇಶಿಸಿ ಈ ವಿವಾದಕ್ಕೆ ಪೂರ್ಣ ವಿರಾಮ ನೀಡಬೇಕಿದೆ.